ಸಚಿವರಾಗಿರ್ತಕ್ಕಂಥ ಮಾದೇವಪ್ಪನವರು ಹೇಳ್ತಾರೆ, ಇದು ಯಾವಾಗ ತೆಗೆದಾಕರ ಅಂತ ನನ್ನ ಗಮನಕ್ಕೆ ಬಂದಿಲ್ಲ. ಅಂದ್ರೆ ಮಾದೇವಪ್ಪನವರು ಒಬ್ಬ ಒಬ್ಬ ಸಮಾಜ ಕಲ್ಯಾಣ ಸಚಿವರು ಅಥವಾ ಆ ಆ ಸಚಿವಾಲಯದಲ್ಲಿ ಅಥವಾ ಮಂತ್ರಿ ಮಂಡಲ ಇದರಲ್ಲಿ ಕೆಲಸ ಮಾಡುವಂತ ಒಬ್ಬ ಕ್ಲರ್ಕು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಮಂತ್ರಿಗೆ ಒಂದು ಮಹತ್ತರ ಯೋಜನೆ ಕಿತ್ತಾಕಿರೋದೇ ಗೊತ್ತಿಲ್ವಂತೆ ಒಂದು ಕಡೆ. ಆಮೇಲೆ ಎರಡನೇದು ಬಹಳ ಮುಖ್ಯವಾಗಿ ಮಾಧ್ಯಮಗಳಲ್ಲಿ ನಿಮ್ಮ ಮುಖನೇ ಬಂತು. ಮತ್ತೆ ಬಹಳ ಮುಖ್ಯವಾಗಿ ಒಬ್ಬ ವ್ಯಕ್ತಿ ತನ್ನ ಸಾವನ್ನ ಆತ್ಮಹತ್ಯೆನ ಮಾಡಿಕೊಂಡು ಹೇಗೆ ವಾಲ್ಮೀಕಿ ನಿಗಮದಲ್ಲಿ ಇಟ್ಟಿರ್ತಕ್ಕಂಥ ನೂರಾರು ಕೋಟಿ ರೂಪಾಯಿಗಳನ್ನ ಕೊಳ್ಳೆ ಹೊಡೆದು ಲೂಟ್ ಮಾಡಿ ಪಿಕ್ ಪಾಕೆಟ್ ಮಾಡಿ ಆ ದುಡ್ಡನ್ನ ಆ ದುಡ್ಡನ್ನ ಚುನಾವಣೆ ಸಂದರ್ಭದಲ್ಲಿ ಹೆಂಡ ಹಂಚಲಿಕ್ಕೆ, ಸರಾಯಿ ಹಂಚಲಿಕ್ಕೆ, ಮತ್ತೆ ಜನರ ಮತಗಳನ್ನ ಖರೀದಿ ಮಾಡಲಿಕ್ಕೆ ದುಡ್ಡನ್ನ ಬಳಸಿದ್ದಾರೆ ಅಂತ ಹೇಳಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಈಗಾಗಲೇ ಅಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅನೇಕ ಅಧಿಕಾರಿಗಳು ಒಳಗೋಗಿದ್ದಾರೆ. ಮತ್ತೆ ಆ ಆ ಇಲಾಖೆಯ ಮಂತ್ರಿಗೂ ಕೂಡ ದಂಡ ಆಗಿದೆ ಈಗಾಗಲೇ. ಅಂದ್ರೆ ಒಬ್ಬ ಫಿನಾನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು, ಹಾಗಾಗಿ ಇವ್ರಿಗೆ ಅನುಭವ ಇದೆ, ಏನೋ ಬೇರೆ ಯಾವುದೋ ಒಂದು ಟ್ಯಾಕ್ಸೇಷನ್ ಮಾಡಿ ಬೇರೆ ಹೊಸ ರೀತಿಯಲ್ಲಿ ತೆರಿಗೆ ಏನಾದ್ರು ಮಾಡಿ ಅದನ್ನ ಯೋಜನೆಗಳಿಗೆ ಅಡ್ಜಸ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನಮಗ್ ಗೊತ್ತಿರ್ಲಿಲ್ಲ ಸಿದ್ದರಾಮಯ್ಯವರು ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಅವರು ಪಿಕ್ ಪಾಕೆಟ್ ಸಿದ್ದರಾಮಯ್ಯ ಆಗಿದ್ದಾರೆ ಹೊರಹೊಮ್ಮಿದೆ. ಹಾಗಾಗಿ ನಾವು ಈ ಪಿಕ್ ಪಾಕೆಟ್ ಹೊಡೆಯೋದನ್ನ ನಿಲ್ಲಿಸಬೇಕು, ಆ ದುಡ್ಡನ್ನು ಅವರಿಗೆ ಬಳಸ್ಬೇಕು ನೀವು. ಯಾಕಂದ್ರೆ ಇವತ್ತು ಪ್ರತಿ ವರ್ಷ ಇವ್ರು ಮಾಡುವಂಥದ್ದು ಜನವರಿ ಫೆಬ್ರವರಿ ಬರೋವರೆಗೂ ಕೂಡ ಈ ದುಡ್ಡನ್ನ ಖರ್ಚು ಮಾಡೋದೇ ಇಲ್ಲ. ಇನ್ನು ಕಳೆದ ಒಂದು ಒಂದು ಅಥವಾ ಎರಡು ತಿಂಗಳಲ್ಲಿ ಆ ದುಡ್ಡನ್ನ ಆತರ ಆತರದಲ್ಲಿ ಖರ್ಚು ಮಾಡ್ಲಿಕ್ಕೆ ಬೇರೆ ಇಲಾಖೆಗಳಿಗೆ ಕಳಿಸೋದು, ಅಥವಾ ದುಡ್ಡು ಉಳಿದಿದ್ದನ್ನ ಮತ್ತೆ ನೆಕ್ಸ್ಟ್ ಬಜೆಟ್ ಅಲ್ಲಿ ಸೇರಿಸಿ ಈ ಸರಿ ಬಜೆಟ್ ಜಾಸ್ತಿ ಮಾಡಿದೀವಂತ, ಯಾವ ಜಾಸ್ತಿನೂ ಇಲ್ಲ, ಕಳೆದ ವರ್ಷ ಉಳಿದಿದ್ದನ್ನ ಆಡ್ ಮಾಡ್ತಾರಷ್ಟೇ. ಇನ್ನೊಂದು ಕಡೆ ಇದ್ರ ಇದ್ರ ಜೊತೆಗೆ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳು ಖಾಸಗಿ ವಲಯದಲ್ಲೂ ಕೂಡ ಮೀಸಲಾತಿ ತರಬೇಕು, ಪ್ರಾತಿನಿಧ್ಯ ಬೇಕು ಅಂತ ಮಾತಾಡ್ತಾರೆ. ನಿಮ್ಮದೇ ಸರ್ಕಾರ ಇದೆ, ನೀವೇ ಮುಖ್ಯಮಂತ್ರಿಗಳು, ನೀವೇ ಮಾಡ್ಬೋದಲ್ವಾ? ಈಗ ಯಾಕೆ ನೀವು ಖಾಸಗಿ ಕ್ಷೇತ್ರದ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇಲ್ಲ? ಸುಮ್ಮನೆ ಅವರ ಮೂಡ ಕೇಸಲ್ಲಿ ಎಂತ ದುರಂತ ಅಂದ್ರೆ, ಒಂದು ಮೂಡ ಪ್ರಕರಣ ಸಿದ್ದರಾಮಯ್ಯನವರ ಖಾಸಗಿ ಪ್ರಕರಣ, ಅದು it's a personal criminal act ಅದು. ಅದಕ್ಕೆ ಹೋಗಿ ಈ ಸಂಘಟನೆಗಳು ಬೆಂಬಲಿಸ್ತವೆ ಅಂತ ನಾಚಿಕೆಗೇಡಿನ ಸಂಘಟನೆಗಳಿವು. ಸಮುದಾಯದ ಕೋಟ್ಯಾಂತರ ರೂಪಾಯಿ ದುಡ್ಡು ನುಂಗಿದ್ದಾರೆ, ಅದ್ರ ಪರವಾಗಿ ಅದ್ರ ವಿರುದ್ಧವಾಗಿ ಬೀದಿಗೆ ಬರವಂತೆ. ಸಿದ್ದರಾಮಯ್ಯನ ವೈಯಕ್ತಿಕವಾದಂತ ಕ್ರಿಮಿನಲ್ ಕೇಸು, ಅದ್ರ ಪರವಾಗಿ ಇವ್ರು ನಿಂತ್ಕೊತಾರೆ. ನಾಚಿಕೆ ಆಗ್ಬೇಕು ಈ ರಾಜಕಾರಣಿಗಳಿಗೆ ಮತ್ತು ಈ ಸಂಘಟನೆಗಳಿಗೆ. ಬಟ್ ಆದ್ರೆ ನಾವು ಇವತ್ತು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇದನ್ನ ಪ್ರತಿಭಟಿಸಲಿಕ್ಕೆ, ವಿರೋಧ ಮಾಡಲಿಕ್ಕೆ ನಾವು ಇಪ್ಪತ್ತೆಂಟನೇ ತಾರೀಕು ದೊಡ್ಡ ಬೃಹತ್ ಕಾರ್ಯಕ್ರಮವನ್ನ ಬೆಂಗಳೂರಲ್ಲಿ ಆಯೋಜಿಸಿದೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಈ ತುಮಕೂರು ಜಿಲ್ಲೆಯ ಎಲ್ಲ ಪ್ರಜ್ಞಾವಂತರು ಬರಬೇಕು ಅಂತ ಕೇಳ್ಕೊತಾ ತಾವು ಕೂಡ ಇದ್ರ ಬಗ್ಗೆ ಬರೀಬೇಕು ಅಂತ ಹೇಳ್ತಾ, ಮತ್ತೆ ಇನ್ನೊಂದಿಷ್ಟು ಡಿಮ್ಯಾಂಡ್ಗಳಿದಾವೆ, ನಮ್ಮ ಸ್ನೇಹಿತರಾದಂಥ ಭಾಸ್ಕರ್ ಪ್ರಸಾದ್ ಅವರು ಮಾತಾಡ್ತಾರೆ. ಸೊ ಇಷ್ಟು ವಿಷಯ ನಾನು ಮಾತಾಡ ಇಷ್ಟು ವಿಷಯ ನಾನು ಮಾತಾಡ್ತೀನಿ. ಮುಂದಿದ್ದು ಭಾಸ್ಕರ್ ಪ್ರಸಾದ್.
ಜೈ ಭೀಮ್. ಮೊದಲಿಗೆ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಈ ಟೈಟಲ್ ಇದೆಯಲ್ಲ, ಇದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಬೇಕು ಅನ್ಸುತ್ತೆ. ಕೆಲವರು ಅನುಮಾನಗಳಿರ್ತವೆ, ಏನಂದ್ರು ಕಾಂಗ್ರೆಸ್ ಹಟಾವೋ ಅಂದ್ಕೊಂಡೆ ಕಾಂಗ್ರೆಸ್ ಪಕ್ಷವನ್ನೇ ನೀವು ನಾಶ ಮಾಡೋಕೆ ಹೊರಟ್ಬಿಟ್ಟಿದ್ದೀರಾ ಅಂತ.
ಅದು ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಬಿಜೆಪಿ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಅನೌನ್ಸ್ ಮಾಡೋಕೆ ಹೋಯ್ತು, ಅದು ಸಾಧ್ಯ ಆಗಲಿಲ್ಲ, ಆಗೋದು ಇಲ್ಲ. ಯಾವುದೇ ಒಂದು ರಾಷ್ಟ್ರೀಯ ಪಕ್ಷಗಳನ್ನ ಹೀಗೆ ಹಠಾವ ಮಾಡುವಂಥದ್ದು ನಮ್ಮ ಮನಸ್ಥಿತಿಯು ಆಗಬಾರದು ಕೂಡ. ವಿರೋಧ ಪಕ್ಷಗಳು ಯಾವಾಗಲೂ ಕೂಡ ಇರಬೇಕು. ಆದ್ರೆ ಇಲ್ಲಿ ಕಾಂಗ್ರೆಸ್ ಹಠಾವೋ ಅಂತಂದ್ರೆ ಯಾವ ಕಾಂಗ್ರೆಸ್ಸು ದಲಿತರ ಬದುಕುಗಳಲ್ಲಿ ನರಕವನ್ನು ಸೃಷ್ಟಿ ಮಾಡ್ತಾ ಇದೆ, ಯಾವ ಕಾಂಗ್ರೆಸ್ಸು ದಲಿತರ ವಿಚಾರದಲ್ಲಿ ನಿರ್ಲಕ್ಷ್ಯತೆಯಿಂದ ನಡ್ಕೊಳ್ತಾ ಇದೆ, ನಿರ್ಲಜ್ಜತೆಯಿಂದ ನಡ್ಕೊಳ್ತಾ ಇದೆ, ಭ್ರಷ್ಟಾಚಾರವನ್ನು ಮಾಡ್ತಾ ಇದೆ, ಅವರಿಗೆ ಆಸೆಯನ್ನ ತೋರಿಸಿ ಮೋಸವನ್ನ ಮಾಡ್ತಾ ಇದೆ. ದಲಿತರ ಅಭಿವೃದ್ಧಿಗೆ ಅಂತ ಮೂವತ್ನಾಲ್ಕು ಸಾವಿರ ಕೋಟಿ ಮೊದಲನೇ ವರ್ಷದಲ್ಲಿ, ಮೂವತ್ತೊಂಬತ್ತು ಸಾವಿರ ಕೋಟಿ ಈಗ ಎರಡನೇ ವರ್ಷ. ಸಿದ್ದರಾಮಯ್ಯ ನಮ್ಮ ವಿರುದ್ಧ ನೀವು ಏನಾದರೂ ಆರೋಪ ಮಾಡಿದ್ರೆ ಬಿಜೆಪಿಯವರೇ ಕರ್ನಾಟಕದಲ್ಲಿ ದಾಳಿಗಳಾಗ್ತವೆ, ದೊಂಬಿ ಎದ್ದೇಳ್ತೀವಿ ಅಂತ, ಕರ್ನಾಟಕದಲ್ಲಿ ದೊಂಬಿ ಎದ್ದೇಳ್ತೀವಿ ಸಿದ್ದರಾಮಯ್ಯ ಪರವಾಗಿ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ದಲಿತ ಸಂಘಟನೆ ಮುಖಂಡರು ಕೊಟ್ರೆ ಎಲ್ಲಿಗೆ ಹೋಗಿ ನಿಂತ್ಕೋಬೇಕು ಈ ಸಮಾಜ? ಇಷ್ಟು ಹೀನಾಯ ಸ್ಥಿತಿಗೆ ಈ ಪರಿಸ್ಥಿತಿಯನ್ನು ತಗೊಂಡೋಗಿರುವಂತದ್ರಲ್ಲಿ ಪ್ರಮುಖ ಆರೋಪಿ ಯಾರು ಅಂತಂದ್ರೆ ಸಿದ್ದರಾಮಯ್ಯ. ಯಾಕಂದ್ರೆ ಇವತ್ತು ತನ್ನ ಪಟಾಲಮನ್ನ ನಿಲ್ಲಿಸಿ ತನ್ನ ಪರವಾಗಿ ದಲಿತರಿದ್ದಾರೆ ಅಂತ ಹೇಳ್ಕೊಳ್ಳುವಂತ ಕೃತ್ಯಕ್ಕೆ ಹೊರಟಿದ್ದಾರೆ. ನಾವ್ ಹೇಳ್ತಾ ಇದೀವಿ, ನೀವು ಕಾಂಗ್ರೆಸ್ನವರು ನಮ್ಮ ಬದುಕಿಗೆ ಅಗತ್ಯ ಅಲ್ಲ, ನೀವು ನಮ್ಮ ಬದುಕುಗಳಿಂದ ತೊಲಗಿ ಹೋಗಿ. ಹಾಗಾದ್ರೆ ಕಾಂಗ್ರೆಸ್ ಸಂಪೂರ್ಣ ನಾಶ ಆಗ್ಬೇಕಾ? ಬೇಕಿಲ್ಲ. ಯಾರಿಗೆ ಅಗತ್ಯ ಇದೆಯೋ, ಯಾರಿಗೆ ಅನುಕೂಲ ಇದೆಯೋ, ಯಾರಿಗೆ ಇಲ್ಲಿವರೆಗೂ ಹನ್ನೆರಡಕ್ಕೂ ಹೆಚ್ಚು ಬಾರಿ ಸಿ ಎಂಗಳನ್ನ ಕೊಟ್ಟಿದ್ದೀರಿ, ಯಾರಿಗೆ ಇಲ್ಲಿವರೆಗೂ ಹದಿನೇಳು ಬಾರಿ ಸಿ ಎಂಗಳನ್ನ ಕೊಟ್ಟಿದ್ದೀರಿ, ಯಾವ್ಯಾವ ಸಮುದಾಯಗಳಿಗೆ ನೀವು ಹಣ, ಅಧಿಕಾರ, ಭೂಮಿ ಎಲ್ಲವನ್ನು ಕೊಟ್ಟಿದ್ದೀರಿ, ಅವರು ನೀವು ಇದ್ಕೊಳ್ಳಿ. ನಮಗೆ ಅರವತ್ತ ಏಳು ಪರ್ಸೆಂಟ್ ಓಟನ್ನು ನೀಡಿದಂತಹ ದಲಿತ ಸಮುದಾಯಕ್ಕೆ ನೀವು ಇಲ್ಲಿವರೆಗೂ ಕೂಡ ಒಂದು ಸಿ ಎಂ ಕೊಡಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಸೊ ಹಂಗಾಗಿ ನಮ್ಮ ಬದುಕಿಂದ ನೀವು ಬೇಕಾಗಿಲ್ಲ. ಇವತ್ತು ಆರೂವರೆ ಲಕ್ಷ ಕುಟುಂಬಗಳು, ದಲಿತರು ಮಾತ್ರ ಅಲ್ಲ, ಎಲ್ಲ ಜಾತಿ ಸಮುದಾಯದವರು ಕೂಡ, ಎಲ್ಲ ಅಲ್ಪಸಂಖ್ಯಾತರು ಸೇರಿದಂತೆ, ಎಲ್ಲ ಏನು ಮುಂದುವರೆದ ಜಾತಿಗಳು ಅಂತ ಹೇಳ್ತಾರಲ್ಲ ಅಲ್ಲಿನ ಬಡವರು ಸೇರಿದಂತೆ ಆರೂವರೆ ಲಕ್ಷ ಕುಟುಂಬಗಳು ನನಗೆ ಬಗರುಕುಂ ಸಾಗುವಳಿನಲ್ಲಿ ಭೂಮಿಯನ್ನ ಕೊಡಬೇಕು ಅಂತ ಫಾರ್ಮ್ ಫಿಫ್ಟಿ ಸೆವೆನ್ ಹಾಕೊಂಡು ಕಾಯ್ತಾ ಇದ್ದಾರೆ. ಒಟ್ಟು ಭೂಮಿಯ ಮೊತ್ತ ಹತ್ತು ಲಕ್ಷ ಎಕರೆ. ಕರ್ನಾಟಕದಲ್ಲಿ ಅಷ್ಟು ಹಂಚಿಕೆ ಮಾಡಬೇಕಾಗಿದೆ. ಅದರಲ್ಲಿ ಒಂದು ಎಕರೆ ಕೂಡ ಹಂಚಿಕೆ ಮಾಡ್ತಾ ಇಲ್ಲ. ಎಲ್ಲ ಭೂ ಮಾಫಿಯಾದವರು, ಟಾಟಾ ಟೀನವರು. ಚಿಕ್ಕಮಗಳೂರಿಗೆ ಹೋಗಿ ನೋಡಿ, ಚಿಕ್ಕಮಗಳೂರು ಒಂದರಲ್ಲೇ ಹತ್ತು ಸಾವಿರ ಎಕರೆಯಷ್ಟು ಭೂಮಿಯನ್ನ ಕೆಲವು ಭೂಗಳರು, ಮಾಫಿಯಾದವರು, ಟಿ ಎಸ್ಟೇಟ್ನವರು ಅಕ್ವೈರ್ ಮಾಡ್ಕೊಂಡು ಕೂತಿದ್ದಾರೆ. ಅರಣ್ಯ.